ಕೇಂದ್ರ ಬಿಜೆಪಿ ಸರ್ಕಾರ ಮನ್ರೇಗಾ ಹೆಸರು ಬದಲಾವಣೆಯನ್ನ ಖಂಡಿಸಿ ಕಾಂಗ್ರೆಸ್ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ರಾಜಭವನ ಛಲವನ್ನು ಕೂಡ ಹಮ್ಮಿಕೊಂಡಿರುವಂಥದ್ದು. ಸದ್ಯ ನಾನೀಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ನ ಮುಂಭಾಗದಲ್ಲಿದ್ದೀನಿ. ಈಗ ದೃಶ್ಯದಲ್ಲಿ ಕೂಡ ನೀವು ಗಮನಿಸಬಹುದು, ಈ ಒಂದು ಫ್ರೀಡಂ ಪಾರ್ಕಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಬಂದಿರುವಂಥದ್ದು. ಅಂದರೆ ಪಕ್ಷದ ಬಾವುಟವನ್ನ ಹಿಡಿದು, ನಾಮಫಲಕವನ್ನ ಹಿಡಿದು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂಥದ್ದು, ಘೋಷಣೆಯನ್ನು ಕೂಡ ಹೋಗ್ತಿರುವಂಥದ್ದು ಈಗಾಗಲೇ ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಬಹಳ ಪ್ರಮುಖವಾದಂತಹ ಅಂಶ ಏನಂತ ಹೇಳಿದ್ರೆ, ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನದ ವಿರುದ್ಧ ಆ ಏನು ಸಂವಿಧಾನದ ವಿರುದ್ಧ ನಡ್ಕೊಳ್ತಾ ಇರುವಂಥದ್ದು, ಹಾಗೆ ನರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂಥದ್ದು. ಈ ವಿಚಾರವನ್ನ ಇಟ್ಕೊಂಡು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೆ ಉಪಮುಖ್ಯಮಂತ್ರಿ D C M D K Shivakumar ಅವರ ನೇತೃತ್ವದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾವಿರಾರು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂಥದ್ದು. ಬಹಳ ಮುಖ್ಯವಾಗಿ ರಾಜ್ಯದ ಎಲ್ಲ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮ ಅಂದ್ರೆ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂಥದ್ದು. ನಾನೀಗ ಪ್ರತಿಭಟನೆಗೆ ಬಂದವರನ್ನ ನಾನು ಮಾತನಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ನೀವು ಧ್ವನಿ ಎತ್ತಿದ್ದೀರಿ, ಪ್ರತಿಭಟನೆ ಮಾಡ್ತೀರಿ, ಏನ್ ಹೇಳ್ತೀರಿ
ಸರ್? ಈಗ ಎಲ್ಲ ಜನರಿಗೂ ಒಳ್ಳೇದಾಗಬೇಕಲ್ಲ ಸರ್. ಕಾಂಗ್ರೆಸ್ ಸರ್ಕಾರನೇ ಎಲ್ಲ ಕೊಡ್ತಿರೋದು ಸರ್. ಈ ಸಲನೂ ಸ್ಟೇಟಲ್ಲಿ ಕಾಂಗ್ರೆಸ್ ಬರ್ಬೇಕಂತ ನಾವೆಲ್ಲ ಒಟ್ಟುಗೂಡಿ ಭಾವಿಸ್ತಿದೀವಿ ಸರ್. ನಮ್ಗೆಲ್ರಿಗೂ ಒಳ್ಳೇದಾಗಬೇಕು ಸರ್, ಅದಕ್ಕೋಸ್ಕರ ಈ ಧ್ವನಿ ಎತ್ತಿರೋದು ಸರ್.
ಮೇಡಮ್? ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ, ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಧ್ವನಿಯನ್ನೇ ಎತ್ತಿದ್ರಿ, ಗುಡುಗಿದ್ರಿ, ಏನ್ ಹೇಳ್ತೀರಿ?
ಕ್ಯಾ ವಿರುದ್ಧ ಬಿ ಜೆ ಪಿ ವಿರುದ್ಧ ನಾವು ಇವಾಗ ಧ್ವನಿ ಎತ್ತಿದ್ವಿ ಕಾಂಗ್ರೆಸ್ಗೆ ಪ ಪರ್ಸರ. ನಾವು ಎಲ್ಲ ಮಾಡಿರೋದು ಕಾಂಗ್ರೆಸ್ಸೇ ಮಾಡಿರೋದು. ಒಳ್ಳೆ ಜನಗಳಿಗೆ ಒಳ್ಳೆ ಇದು ಮಾಡೋದು ಕಾಂಗ್ರೆಸ್ಸೇ. ಬಿ ಜೆ ಪಿ ಏನು ಮಾಡ್ತಾ ಇದೆ? ಸುಮ್ಮನೆ ಉಳ್ಳು ಸುಳ್ಳು ಪ್ರಚಾರ, ಸುಳ್ಳು ಪ್ರಚಾರ ಹೇಳಿ ಎಲ್ಲರೂ ದೌರ್ಜನ್ಯ ಎಷ್ಟೊಂದು ನಡೀತಾ ಇದೆ ಜೀವನ ಇದರಲ್ಲಿ ಪ್ರಪಂಚದಲ್ಲಿ. ಅದಕ್ಕೆಲ್ಲ ನಾವು ಒಟ್ಟು ಕೂಡಿ ಹೆಣ್ಮಕ್ಳೆಲ್ಲ ಸೇರಿ ಈಗ ಒಂದು ಪ್ರಚಾರ ಮಾಡಿದ್ದೀವಿ. ಬಿ ಜೆ ಪಿ ಸರ್ಕಾರ ನಮಗೆ ಒಳ್ಳೆ ಸರ್ಕಾರ ಇಲ್ಲ, ಅವ್ರದ್ದು ಬೇಡೇ ಬೇಡ ನಮಗೆ.
ಎಸ್, ಓಕೆ. ಇದಿಷ್ಟು ಫ್ರೀಡಂ ಪಾರ್ಕಿಗೆ ಪ್ರತಿಭಟನೆಗೆ ಬಂದಂತಹ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳುವಂಥದ್ದು. ಈಗಾಗಲೇ ದೃಶ್ಯದಲ್ಲಿ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫ್ರೀಡಂ ಪಾರ್ಕ್ನ ಮುಂಭಾಗ ಈಗಾಗಲೇ ಏನೋ ಜಾಮ್ ಆಗಿರುವಂಥದ್ದು, ಅಂದ್ರೆ ಟ್ರಾಫಿಕ್ ಜಾಮ್ ಉಂಟಾಗಿರುವಂಥದ್ದು. ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನೆಗೆ ಭಾಗವಹಿಸುವಂತಹ ಹಿನ್ನೆಲೆಯಲ್ಲಿ ಈಗ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು. ಟ್ರಾಫಿಕ್ ಜಾಮನ್ನು ಸರಿಪಡಿಸಲಿಕ್ಕೆ ಈಗಾಗಲೇ ಟ್ರಾಫಿಕ್ ಪೊಲೀಸರು ಹರಸಾಹಸ ಮಾಡ್ತೀರಾ ಅಂತಲೇ ಹೇಳ್ಬೋದು. ಅಂದ್ರೆ ಈ ಒಂದು ಫ್ರೀಡಂ ಪಾರ್ಕ್ನ ಸಿಗ್ನಲ್ ಈಗ ಕಂಪ್ಲೀಟ್ ಜಾಮ್ ಆಗಿದೆ. ಒಂದು ಕಡೆ ಆ ಬಸ್ಸುಗಳು ಕೂಡ ನಿಂತಿರುವಂತಹ ದೃಶ್ಯವನ್ನು ಕೂಡ ಈಗ ನೀವು ಗಮನಿಸ್ತಾ ಇದ್ದೀರಾ. ಈ ಒಂದು ಫ್ರೀಡಂ ಪಾರ್ಕ್ನ ಸಿಗ್ನಲ್ ಬಳಿ ಅಂದ್ರೆ ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಟ್ರಾಫಿಕ್ ಜಾಮು ಕೂಡ ಆಗಿರುವಂಥದ್ದು ದೃಶ್ಯದಲ್ಲಿ ಕೂಡ ಈಗ ನೀವು ನೋಡ್ಬೋದು. ಅಂದ್ರೆ ಕಿಲೋಮೀಟರ್ ಗಟ್ಟಲೆ ಈಗ ವಾಹನಗಳು ಕೂಡ ಸಾಲುಗಟ್ಟಿ ನಿಂತಿರುವಂಥದ್ದು. ಹಾಗೇನೆ ರಸ್ತೆಯ ಮಧ್ಯಭಾಗದಲ್ಲೂ ಕೂಡ ಈಗ ಏನು ಪ್ರತಿಭಟನೆಗೆ ಬಂದಂತಹ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಇರುವಂಥದ್ದು. ಅಂದ್ರೆ ಪೊಲೀಸರ ಸರ್ಪಗಾವಲಿನಲ್ಲಿ ಈ ಒಂದು ಪ್ರತಿಭಟನೆ ಆಗ್ತಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಫ್ರೀಡಂ ಪಾರ್ಕ್ನಿಂದ ರಾಜಭವನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಈಗಾಗಲೇ ವೇದಿಕೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಈಗಾಗಲೇ ಶಾಸಕರು ಹಾಗೆ ಸಚಿವರು ಕೂಡ ಸೇರಿದಂತೆ ಅನೇಕ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರು ಭಾಗವಹಿಸಿದಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಕೇಂದ್ರ ಬಿಜೆಪಿಯ ಸರ್ಕಾರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ಸರ್ಕಾರ ಗುಡುಗ್ತಾ ಇದೆ. ಅಂದ್ರೆ ಒಂದು ಕಡೆ ಮನ್ರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂಥದ್ದು, ಇನ್ನೊಂದು ಕಡೆ ಸಂವಿಧಾನದ ವಿರುದ್ಧ ಕೇಂದ್ರ ಬಿಜೆಪಿ ಸರ್ಕಾರ ನಡ್ಕೊಳ್ತಾ ಇದೆ ಅನ್ನುವಂತಹ ಎರಡು ವಿಚಾರವನ್ನು ಇಟ್ಕೊಂಡು ಇವತ್ತು ಬೃಹತ್ ಪ್ರತಿಭಟನೆ ನಡೀತಾ ಇರುವಂಥದ್ದು. ಕಾದ್ ನೋಡಬೇಕು ಈ ಒಂದು ಪ್ರತಿಭಟನೆ ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಇವತ್ತು ಪೊಲೀಸ್ ಸರ್ಪಗಾವಲಿನಲ್ಲಿ ಈ ಒಂದು ಫ್ರೀಡಂ ಪಾರ್ಕ್ ಟು ರಾಜಭವನ ಚಲೋ ಅನ್ನ ಈಗ ಕಾಂಗ್ರೆಸ್ ಸರ್ಕಾರ ಹಮ್ಮಿಕೊಂಡಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.